ನನ್ನ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನನಗೆ ಈ ಪ್ರಶಸ್ತಿ ಹೆಸರಲ್ಲಿ ಹೆಸರ ಮೇಲೇ ಸ್ವಲ್ಪ ಅಲರ್ಜಿ ಇದೆ. ನಾನು ಸರ್ವೀಸಲ್ಲಿರುವಾಗ ಕೂಡ ಭಾಳಷ್ಟು ಪ್ರಶಸ್ತಿಗೆ ನಾವು ಅಪ್ಲೈ ಮಾಡಬೇಕು. ಆದರೆ ನನಗೇನೋ ಒಂದು ಕಡೆ ಅದನ್ನು ನೋಡಿದರೆ ಒಂದು ಹೆದರಿಕೆ. ಸೊ ನಾನು ನನ್ನ ಸರ್ವೀಸಲ್ಲಿ ಒಂದು ಪ್ರಶಸ್ತಿಗೂ ನಾನು ಅಪ್ಲೈಯೂ ಮಾಡಿಲ್ಲ, ಅದು ತಗೊಳ್ಳುವುದು ಸರಿಯಲ್ಲ ಅನ್ನೋ ನನಗೆ ಅನಿಸೋದಿಲ್ಲ. ಯಾಕೆಂದರೆ ನಮ್ಮ ಕೆಲಸನೇ ನಮಗೆ ಪ್ರಶಸ್ತಿ. ಆದರೆ ಯಾಸಿನ್ ಮಲ್ಪೆ ಸಾಹೇಬರು ಕರೆದಾಗ ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅವ್ರು ಬಿಡುವುದೂ ಇಲ್ಲ, ಅದು ನಮಗೆ ಗೊತ್ತು. ಅದು ಬೇಡ ಅಂತ ಹೇಳಿದ್ರು ಅವ್ರು ಬಿಡುವುದಿಲ್ಲ, ಫೋರ್ಸ್ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ನನಗೆ ನಮ್ಮ ಸಂಘಟನೆ ಮೇಲಿರುವ ಪ್ರೀತಿ ಅದು ಇವತ್ತಲ್ಲ, ನಾನು ರೆಸಿಗ್ನೇಷನ್ ಕೊಟ್ಟ ದಿವಸದಿಂದನೇ ಅದು ಕಂಟಿನ್ಯೂ ಆಗ್ತಾ ಇದೆ. ಸೊ ಈ ಪ್ರಶಸ್ತಿಯನ್ನು ನಾನೊಂದು ಪ್ರೀತಿಯ ಒಂದು ಚಿಹ್ನ ಅಂತಲೇ ನೋಡ್ತೀನಿ. ಅದು ಬಿಟ್ಟು ಇಲ್ಲಿ ಬಹಳ ಜನ ಬಹಳ ಸೇವೆಗಳು ಮಾಡ್ತಾ ಇದ್ದಾರೆ. So I am very very grateful for this recognition and the encouragement. ಇವತ್ತು ನನಗೆ ಹುಷಾರಿಲ್ಲ, ಸ್ವಲ್ಪ ಬರಲಿಕ್ಕೆ ಕಷ್ಟ ಇರ್ತದೆ, ನನಗೆ ಉಸಿರಾಡಲಿಕ್ಕೆ ಕೂಡ ಕಷ್ಟ ಇದೆ ಅಂತ ಹೇಳಿದೆ. ಯಾಸಿನ್ ಮಲ್ಪೆ ಸಾಹೇಬರು ನೀವು ಆಕ್ಸಿಜನ್ ಸಿಲಿಂಡರ್ ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಆವಾಗ ನನಗೆ ಅದು ಡೆಪ್ತ್ ಗೊತ್ತಾಯಿತು, ಅವ್ರು ಬಿಡುವುದಿಲ್ಲ, ಅದರ್ವೈಸ್ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಹಾಗಾಗಿ ಎಲ್ಲ ಟ್ಯಾಬ್ಲೆಟ್ ಎಲ್ಲ ಹಾಕ್ಕೊಂಡು ಇವತ್ತು ಬಂದುಬಿಟ್ಟೆ. ನನ್ನ ಬಗ್ಗೆ ನಾನು ಇದುವರೆಗೆ ಒಂದು ಆಡಿಯೋ ವಿಜುವಲ್ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಆಶ್ಚರ್ಯವಾಗ್ತಾ ಇದೆ. ಬಟ್ ಇವತ್ತು ಇರುವ ಪರಿಸ್ಥಿತಿ ಗಂಭೀರ ಅಂತ ಎಲ್ಲ ಹೇಳ್ತಾ ಇದ್ರು. ಒಂದು ಎರಡು ವಿಷಯ ಮಾತ್ರ ನಾನು ಹೇಳ್ತೀನಿ. ಇದು ನಮ್ಮ ದೇಶದಲ್ಲಿ ಮಾತ್ರ ಇಲ್ಲ, ಇಡೀ ಪ್ರಪಂಚದಲ್ಲಿ ಇದು ಈಗ ಶುರುವಾಗ್ಬಿಟ್ಟಿದೆ. ಇವತ್ತಲ್ಲ, ಮತ್ತೆ ಟ್ರಂಪ್ ಗೆದ್ದಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ನೆಕ್ಸ್ಟ್ ನಾಲ್ಕು ವರ್ಷ ಅವರನ್ನು ಈ ಭೂಮಿ ತಾಳಬೇಕು ನಾವು. ಅಂದರೆ ಆ ಹೇಳ್ತಾರಲ್ಲ, ಈ ಅವರು ಇನ್ನು ನೆಕ್ಸ್ಟ್ ಏನು ಅವರು ಮಿಸ್ಚೀಫ್ ಮಾಡಲಿಕ್ಕಿದ್ದಾರೆ, ಅದೆಲ್ಲ ಕೂಡ ಇವಾಗ ನಾವು ನೋಡಬೇಕಾದ ಪರಿಸ್ಥಿತಿಯಲ್ಲಿ ಇದ್ದೀವಿ. ಸೊ ಹಾಗಾಗಿ ಇದು ಒಂದು ಗ್ಲೋಬಲ್ ಫಿನಾಮಿನನ್ ಅಂತಲೇ ನಾವು ಅನ್ಕೋಬೇಕು. ಸೊ ನಮಗೆ ಇರುವ ಪ್ರಶ್ನೆ ಏನಂದರೆ, ಇದನ್ನು ನಾವು ಹೇಗೆ ಎದುರಿಸುವುದು? That is the primary question. ಇದು ಈ ಥರ ಸಿಚುವೇಶನ್ ಇದೆ. ಯಾಸಿನ್ ಮಲ್ಪೆ ಅವರು ಭಾಳ ಕ್ಲಿಯರಾಗಿ ಹೇಳಿದರು, ಎರಡು ಗುಂಪುಗಳು ಯಾವಾಗ ಗುಂಪುಗಳಾಗ್ತಾರೆ ಮತ್ತು ಅವರು ಯಾವಾಗ ಜಗಳ ಮಾಡ್ತಾರೆ. ಇದರ ಬಗ್ಗೆ ಇದರ ಬಗ್ಗೆ ಸೈಕಾಲಜಿಯಲ್ಲಿ ಭಾಳ ಸ್ಟಡೀಸ್ ಇದೆ. ತುಂಬ ವರ್ಷದಿಂದ ಏನು ನಡೀತಾ ಇತ್ತು, ನಾವೇನು ಅಂದ್ಕೊಂಡಿದ್ದೀವಿ, ರಿಸೋರ್ಸ್ಗೋಸ್ಕರ ಫೈಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಯಾವುದೇ ಒಂದು ಸವಲತ್ತು ಇರ್ತದೆ, ಆ ಸವಲತ್ತಿಯ ಮೇಲೆ ಎರಡು ಗುಂಪುಗಳು ಜಗಳ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆದ ಮೇಲೆ ಹೆನ್ರಿ ಟ್ಯಾಚ್ವೆಲ್ ಅಂತ ಒಬ್ಬ ಸೈಕಾಲಜಿಸ್ಟ್ ಬಂದು ಅವರು ಬೇರೆ ಒಂದು ವಿಷಯ ಹೇಳಿದರು. ರಿಸೋರ್ಸ್ ಮೇಲೆಲ್ಲ ಜಗಳ ಮಾಡಲ್ಲ, ಜನ ಯಾವ ವಿಷಯ ಮೇಲೇ ಜಗಳ ಮಾಡ್ತಾರೆ, ಅದಕ್ಕೆ ಏನೂ ವಿಷಯ ಬೇಕಿಲ್ಲ, ಆದರೆ ಜಗಳ ಮಾಡಿಸೋರು ಬೇಕು, ಇಷ್ಟೇ ಅವರು. ಇದುವರೆಗೆ ಅದೇ ಥಿಯರಿ ಇಂಪಾರ್ಟೆಂಟ್. ಇವತ್ತು ಸರಿ ತಪ್ಪು ಅಂತೆಲ್ಲ ಏನೂ ಇಲ್ಲ. ಈಗ ಇದು ಗ್ರೂಪ್ ಎ ಗ್ರೂಪ್ ಬಿ ಅಂತ ನಾನು ಡಿಕ್ಲೇರ್ ಮಾಡಿ ಇಬ್ಬರಿಗೆ ಒಂದು ಡಿಬೇಟ್ ಶುರು ಮಾಡಿದರೆ ಹದಿನೈದು ನಿಮಿಷದಲ್ಲಿ ಈ ಗ್ರೂಪ್ ಎ ಗ್ರೂಪ್ ಬಿ ಜೊತೆಗೆ ಜಗಳ ಮಾಡ್ತದೆ. ಜಗಳ ಮಾಡಿಸ್ಲಿಕ್ಕೆ ನನಗೆ ಅವಕಾಶ ಇದ್ದರೆ, ಆ ಟ್ಯಾಲೆಂಟ್ ನನಗಿದ್ದರೆ ನಿಮ್ಮಿಬ್ಬರನ್ನು ನಾನು ಜಗಳ ಮಾಡಿಸ್ಬೋದು, ನಾನು ಡೆಮಾನ್ಸ್ಟ್ರೇಟ್ ಕೂಡ ಮಾಡ್ಬೋದು. ಆದರೆ ಜಗಳ ಮುಗಿದ ಮೇಲೆ ನೀವು ಏನು ಗ್ರೂಪ್ ಬಿ ಎ ಅಂತ ಕೇಳಿದರೆ, ಏನು ಗ್ರೂಪ್ ಎ ಅಂತ ಕೇಳಿದ್ರೆ, ಸರ್ ನೀವು ಹೇಳಿದ್ರಿ ಅದಕ್ಕೆ ನಾವು ಗ್ರೂಪ್ ಎ ಆಗಿದ್ದೀವಿ, ನೀವು ನೀವು ಹೇಳಿದ್ರಿ ಅದಕ್ಕೆ ನಾವು ಗ್ರೂಪ್ ಬಿ ಆಗಿದ್ದೀವಿ, ಜಗಳ ಯಾಕೆ ಮಾಡ್ಕೊಂಡಿದ್ರಿ, ನೀವು ಮಾಡಲಿಕ್ಕೆ ಹೇಳಿದ್ರಿ ನೀವು ಮಾಡಿದೀವಿ ಅಂತ ಹೇಳ್ತಾರೆ. ಇದು ಗ್ರೂಪ್ ಸೈಕಾಲಜಿ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಜಗಳ ಮಾಡಿಸುವವರು ಮಾತ್ರ ಇಂಪಾರ್ಟೆಂಟ್ ಜಗಳದಲ್ಲಿ, ಜಗಳದ ವಿಷಯ ಅಲ್ಲ. ಸೊ ನಾವು ಏನು ಲಾಜಿಕಲಿ ಭಾಳ ವಿಷಯ ಎಲ್ಲ ಆರ್ಗ್ಯೂ ಮಾಡ್ತೀವಲ್ಲ, ಅದೆಲ್ಲ ಅವರಿಗೆ ಇಂಪಾರ್ಟೆಂಟೇ ಇಲ್ಲ. ಜಗಳ ಮಾಡಿಸ್ಲಿಕ್ಕೆ ಇಶ್ಯೂ ಬೇಕು. ಸೊ ಇದರಿಂದ ನಾವು ಹೇಗೆ ಇದನ್ನು ಎದುರಿಸಬೇಕು ಅಂತ ನಾವು ನಮ್ಮ ಸ್ಟ್ರಾಟಜಿಯನ್ನು ಮಾಡಬೇಕಾಗ್ತದೆ. ಸೊ ನಮ್ಮ ಕೌಂಟರ್ ಸ್ಟ್ರಾಟಜಿ ಏನಿರಬೇಕು, that is more important for everything. So ಇವತ್ತು ಒಬ್ಬ ಗ್ರೂಪ್ ಈ ಭಾರತ ದೇಶದಲ್ಲಿ ತುಂಬ ವರ್ಷದಿಂದ, ಇವತ್ತಲ್ಲ ತುಂಬ ವರ್ಷದಿಂದ ಈ ಸಮಾನತೆಯನ್ನು ಒಪ್ಪದೇ ಇರುವ ಗ್ರೂಪ್ ಒಂದಿದೆ. ಅಂದರೆ ಸಮಾನತೆ ಅವರಿಗೆ ಇಷ್ಟ ಇಲ್ಲ. ಅವರಿಗೆ ಎಲ್ಲ ಸ್ಟ್ರಕ್ಚರ್ ಸೊಸೈಟಿಯಲ್ಲಿ ಮೇಲೆ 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 ಇರಬೇಕು, ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು ಇರಬೇಕು. ಈಗ ನಾನೊಂದು ನಮ್ಮಲ್ಲಿ ಬಹಳ ಹಿಂದೂ ಸಮಾಜದಲ್ಲಿ ನಾನು ಹೇಳ್ತಾ ಇರೋದು, ಒಂದು ಏಯ್ಟಿ ಪರ್ಸೆಂಟ್ ಜನ ಒಂದು ಐವತ್ತು ವರ್ಷದಿಂದನೇ ನಾವು ಸ್ವಲ್ಪ ರೆಸ್ಪೆಕ್ಟ್ ಜೊತೆಗೆ ಇದ್ದೀವಿ. ಇದು ನಿಜ, ಅದು ಯಾರಾದರೂ ಆರ್ಗ್ಯೂ ಮಾಡಬಹುದಾ? ಒಂದು ಏಯ್ಟಿ ಪರ್ಸೆಂಟ್ ಜನ ಹಿಂದೂ ಸಮಾಜದಲ್ಲಿ ಸಂವಿಧಾನ ಬಂದ ಮೇಲೆ ನಮಗೆ ಸ್ವಲ್ಪ, ಈಗ ನನ್ನಂಥವನಿಗೆಲ್ಲ ಸಂವಿಧಾನ ಬಂದ ಮೇಲೆ ಈ ಶರ್ಟ್ ಪ್ಯಾಂಟೇ ಸಿಕ್ಕಿದೆ, ನಿಜ, ಎಜುಕೇಷನ್ ಸಿಕ್ಕಿದೆ. ಸಂವಿಧಾನ ಬರಕ್ಕೆ ಮುಂಚೆ ನನಗೇನೂ ಇಲ್ಲ. ಸಂವಿಧಾನ ಬರಕ್ಕೆ ಮುಂಚೆ ನಾವೆಲ್ಲ ಒಂದು ಸ್ಟಾರ್ಟ್ ಆ ಸ್ಟ್ರಾಟಜಿ ಆ ಪರ್ಟಿಕ್ಯುಲರ್ ಏನು ಹೇಳ್ತೀವಿ ಗ್ರಾ ಗ್ರೇಡೆಡ್ ಹೈರಾರ್ಕಿ ಅಂತೀವಿ. ಆ ಗ್ರೇಡೆಡ್ ಹೈರಾರ್ಕಿಲಿ ನಾವು ಭಾಳ ಲೋ ಅಲ್ಲಿದ್ದೇವೆ. ಸೊ ಇದು ಸಮ ಸಮಾಜ ಹಾಗೆ ಇರಬೇಕು ಅಂತ ಒಬ್ಬ ಗ್ರೂಪ್ ಆವಾಗಲೂ ನಂಬಿದೆ, ಇವಾಗಲೂ ನಂಬಿದೆ. ಬಟ್ ಅದನ್ನು ಹೇಗೆ ಪವರಲ್ಲಿ ತಗೊಂಡು ಬರಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ಬಟ್ ಇತ್ತೀಚೆಗೆ ಅವ್ರಿಗೆ ಈ ಫಾರ್ಮುಲಾ ಸಿಕ್ಕಿದೆ, ಈ eighty twenty politics. Eighty twenty politics ಮಾಡೋದು ಪವರಿಗೆ ಬರುವುದು ಅಷ್ಟೇ. ಪವರಿಗೆ ಬಂದ ಮೇಲೆ ಯಾರಿಗೆ ಹೊಡಿಯಬೇಕಂದ್ರೆ ನಮ್ಮಂಥವ್ರಿಗೆ ಹೊಡಿಯಬೇಕು. ಸೊ The main victims are the eighty percent of under privileged in the Hindu Samaj. ಇದು ನಾವು ಅರ್ಥ ಮಾಡ್ಕೋಬೇಕು. ಈಗ ಒಂದು ಐವತ್ತು ವರ್ಷದಿಂದ ಯಾರ್ಯಾರಿಗೆ ಸ್ವಲ್ಪ ಮರ್ಯಾದೆ, ರೈಟ್ಸ್ ಅದೆಲ್ಲ ಸಿಕ್ಕಿದೆಯಲ್ಲ, ಇವರೇ ಇಂಪಾರ್ಟೆಂಟ್ ವಿಕ್ಟಿಮ್ಸ್. ಅದಕ್ಕೋಸ್ಕರನೇ ಅವರ ಸಂವಿಧಾನವನ್ನು ಹೇಗೋ ಮುಗಿಸಬೇಕು ಅಂತ ಟ್ರೈ ಮಾಡ್ತಾ ಇರೋದು. ಸೊ ಈ ಸಿಂಪಲ್ ವಿಷಯ ನಾನು ಹೇಳ್ತಾ ಇರೋದು, ಈ ರೈಟ್ ವಿಂಗ್ ಪಾಲಿಟಿಕ್ಸಿಂದ ಮುಸ್ಲಿಂ ಅವರಿಗೆ ಮಾತ್ರ ಅಪಾಯ ಅಲ್ಲ, ಈಕ್ವಲ್ ಡೇಂಜರ್ ಹಿಂದೂ ಸಮಾಜಕ್ಕೆ ಇದೆ. ಹಿಂದೂ ಸಮುದಾಯದಲ್ಲಿ ಏಯ್ಟಿ ಪರ್ಸೆಂಟ್ ಯಾರು ಜನ ಇದ್ದಾರೆ ಅವ್ರಿಗಿದೆ. ಅದಕ್ಕಿಂತ ಇನ್ನೊಂದು ವಿಷಯ ಹೇಳ್ತೀನಿ, ಈ ಎಂಟೈರ್ ಮಾನವ ನಮ್ಮ ಪಾಪ್ಯುಲೇಷನಲ್ಲಿ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿದ್ದೀರಲ್ಲ, ಈ ಐವತ್ತು ವರ್ಷದಿಂದ ನಿಮಗೆ ಕೂಡ ಸ್ವಲ್ಪ ರೈಟ್ಸ್ ಸಿಕ್ಕಿದೆ. ಅದಕ್ಕೆ ಮುಂಚೆ ರೈಟ್ಸ್ ಎಲ್ಲ ಇಲ್ಲ. ಈ ರೈಟ್ ವಿಂಗ್ ಪಾಲಿಟಿಕ್ಸ್ ಅವರ ಥಿಂಕಿಂಗೇ ಹೇಗಿರ್ತದೆ ಅಂದರೆ, ಅವ್ರದ್ದು ಥಿಂಕಿಂಗೇ ಎಲ್ಲ ರೆಗ್ರೆಸಿವ್ ಥಿಂಕಿಂಗ್. ಸೊ ಅವರ ಪಾಲಿಟಿಕ್ಸ್ ಮುಖಾಂತರ ಇಂಪಾರ್ಟೆಂಟ್ ವಿಕ್ಟಿಮ್ ಯಾರು ಅಂತ ಹೇಳಿದರೆ fifty percent women are also victims. So ಹಾಗಾಗಿ ಒಂದು ಕೊಲ್ಯಾಟ್ರಲ್ ಡ್ಯಾಮೇಜ್ ಅಂತ ಹೇಳ್ತೀವಿ, ಒಟ್ಟಿಗೆ ಎಲ್ಲರಿಗೂ ಡ್ಯಾಮೇಜ್ ಆಗ್ತದೆ. ಆ ಕೊಲ್ಯಾಟ್ರಲ್ ಡ್ಯಾಮೇಜೇ ಇವ್ರು ರೈಟ್ ವಿಂಗ್ ಪಾಲಿಟಿಕ್ಸ್ ತೊಗೊಂಡು ಬರ್ಬೋದು. ಅದಕ್ಕೋಸ್ಕರ ನಾವು ಅಪೋಸ್ ಮಾಡ್ತಾ ಇದ್ದೀವಿ. ನಮಗೆ ಅವರು ಏನು ಜಗಳ ಇಲ್ಲ, ಆದರೆ ನನ್ನ ಮಗ ನಾಳೆ ಇಲ್ಲಿ ಬದುಕಬೇಕಲ್ಲ, ಅವನಿಗೆ ಅಥವಾ ಅವಳಿಗೆ ಒಂದು ಒಳ್ಳೆಯ ಬದುಕು ಸಿಗಬೇಕಲ್ಲ. ನಾನು ಬರೀ ಎಜುಕೇಷನ್ ದುಡ್ಡು ಮಾತ್ರ ಕೊಟ್ಟು ಏನು ಮಾಡೋಕ್ಕಾಗ್ತದೆ? ಒಳ್ಳೆಯ ವಾತಾವರಣ ಕೊಡದೆ ಹೋದರೆ ಕಷ್ಟ. ಸೊ ಇವರು ಏಯ್ಟಿ ಟ್ವೆಂಟಿ ಪಾಲಿಟಿಕ್ಸಲ್ಲಿ ಭಾಳ ಜನ ಹೇಳ್ತಾರೆ ಇದು ದ್ವೇಷದ ಪಾಲಿಟಿಕ್ಸ್ ಅಂತ. ನಾನು ಸ್ವಲ್ಪ ಟ್ವಿಸ್ಟ್ ಮಾಡಿ ಹೇಳ್ತೀನಿ, ಇದು ಭಯದ ಪಾಲಿಟಿಕ್ಸ್. ಏಯ್ಟಿ ಪರ್ಸೆಂಟ್ ಜನಕ್ಕೆ ಭಯಪಡಿಸೋದು, ಇದಾಗ್ಬಿಡ್ತದೆ, ಅದಾಗ್ಬಿಡ್ತದೆ, ಅದಾಗ್ಬಿಡ್ತದೆ, ಇದಾಗ್ಬಿಡ್ತದೆ ಅಂತ. ಸೊ ಅದು ಭಯ ಪಡಿಸಿ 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 ಅವರನ್ನು ಆ ಭಯದಲ್ಲೇ ವೋಟ್ ಮಾ ವೋಟ್ ಮಾಡಲಿಕ್ಕೆ ಕರ್ಕೊಂಡು ಬರೋದು. ಸೊ ಈ ಭಯದಲ್ಲಿ ಏನಾಗ್ತದೆ, ಇನ್ಸೆಕ್ಯೂರಿಟಿ ಆಗ್ತದೆ. ಇನ್ಸೆಕ್ಯೂರಿಟಿಯಿಂದ ಸಮಾಜಕ್ಕೆ ಸಮಾಜ ಸಂಘರ್ಷ ಆಗ್ತದೆ, ಕಾನ್ಫ್ಲಿಕ್ಟ್ ಆಗ್ತದೆ. ಸೊ ಅದರಲ್ಲಿ ಕಾನ್ಫ್ಲಿಕ್ಟ್ ಬಂದಾಗ ಅದು ಕಾನ್ಫ್ಲಿಕ್ಟಲ್ಲಿ ನೀವು ಇದ್ದೀರೋ ಇಲ್ವೋ ನಿಮಗೆ ಗೊತ್ತಿಲ್ಲ, ಆದರೆ ಡ್ಯಾಮೇಜ್ ಅಂತ ಎಲ್ಲರಿಗೂ ಬೆಂಕಿ ಥರ ಇದು, ಎಲ್ಲಿ ಉರಿತದೆ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಮನೆಗೂ ಬರ್ತದೆ. ಸೊ ಹಾಗಾಗಿ ಇದನ್ನು ಸ್ಟಾಪ್ ಮಾಡುವುದಕ್ಕೆ ಎಲ್ಲರಿಗೂ ಜವಾಬ್ದಾರಿ ಇದೆ, ಎಲ್ಲರಿಗೂ ಜವಾಬ್ದಾರಿ ಇದೆ, ಎಸ್ಪೆಷಲಿ ಮೆಜಾರಿಟಿ ಕಮ್ಯುನಿಟಿಗಿದೆ. ನೀವು ಇವತ್ತಿದನ್ನು ಸ್ಟಾಪ್ ಮಾಡದೆ ಹೋದರೆ ನಿಮ್ಮ ಮನೆಗೆ ನೀವೇ ಬೆಂಕಿ ಇಡೋ ಥರ. ಇದು ನನ್ನ ಮಾತು ಇವತ್ತು ಹೇಳ್ತೀನಿ. ಇದು ಯಾರು ಮುಸ್ಲಿಂ ಅವರಿಗೆ ಪ್ರೊಟೆಕ್ಟ್ ಮಾಡಬೇಕಂತೆಲ್ಲ ಇಲ್ಲ, ನಿಮ್ಮ ಮನೆಗೆ, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ನೀವು ಪ್ರೊಟೆಕ್ಟ್ ಮಾಡಬೇಕಾದ್ರೆ ನೀವು ಇದು ಮಾಡಲೇಬೇಕಾಗ್ತದೆ ಇವತ್ತು. ಸೊ ಹಾಗಾಗಿ ಅದನ್ನು ನೀವು ಮನಸ್ಸಲ್ಲಿ ಇಟ್ಟುಕೊಂಡು, ಮತ್ತೆ ಇದು ಈ ರೈಟ್ ವಿಂಗ್ ಪಾಲಿಟಿಕ್ಸ್ ಹೇಗೆ ಗ್ರೋ ಆಗ್ತದೆ, ಅದಕ್ಕೆ ಮುಕ್ ಇಂಪಾರ್ಟೆಂಟ್ ಫ್ಯೂಯಲ್ ಯಾವುದು ಗೊತ್ತಾ? ಇಂಪಾರ್ಟೆಂಟ್ ಫ್ಯೂಯಲ್ ಯಾವುದಂದರೆ ಮೆಜಾರಿಟಿ ಜನ ಸುಮ್ಮನೆ ಇರೋದೇ ಇಂಪಾರ್ಟೆಂಟ್ ಪ್ರಾಬ್ಲಮ್. ಈಗ ಏನು ಹಿಂದೂ ಸಮಾಜದಲ್ಲಿ ನಾವೆಲ್ಲ ಇವತ್ತು ಕೂತಿದ್ದೇವಲ್ಲ, ಆದರೆ ನಾವು ಯಾವುದಾದ್ರೊಂದು ವಿಷಯ ನಡೆಯುವಾಗ ಸುಮ್ಮನಿದ್ರೆ, ಸೈಲೆಂಟ್ ಇದ್ದರೆ ಸಾಕು, ಅದು ಆಟೋಮ್ಯಾಟಿಕ್ ಗ್ರೋ ಆಗ್ತದೆ. ಸೊ ನನ್ನ ರಿಕ್ವೆಸ್ಟ್ ಪ್ರೈಮರಿ ವಿಕ್ಟಿಮ್ ಈ ಪಾಲಿಟಿಕ್ಸಲ್ಲಿ ಮೆಜಾರಿಟಿ ಹಿಂದೂ ಕಮ್ಯುನಿಟಿಯೇ. ಎರಡನೆಯದು fifty percent women. You have to fight, otherwise ನಿಮ್ಮ ರೈಟ್ಸ್ ಇವತ್ತು ಐವತ್ತು ವರ್ಷದಿಂದ ಏನು ನಿಮಗೆ ಎಜುಕೇಷನ್ ರೈಟ್ಸ್ ಎಲ್ಲ ಸಿಕ್ಕಿದೆ ವಾಪಸ್ ಇವ್ರು ತಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಸಂವಿಧಾನವನ್ನು ಮುಂದೆ ಇಟ್ಟು ಇದನ್ನು ಅವ್ರಿಗೆ ಹೇಳುವ ಕತೆ ಏನು, ಹಿಂದೂ ವರ್ಸಸ್ ಮುಸ್ಲಿಂ ಅಂತ. ನೀವು ಆ ಕತೆ ಹೇಳಬಾರ್ದು, ಆ ಕತೆ ಅವ್ರು ಹೇಳಲಿ. ಆದರೆ ನಾವು ಹೇಳಬೇಕು ಏನು ಕತೆ ಅಂದರೆ, ಸಂವಿಧಾನವನ್ನು ನೀವು ಒಪ್ಪದೆಯಾ ಇಲ್ವಾ? ನೀವು ಸಂವಿಧಾನ ಒಪ್ಪದೇ ಇರುವಾಗ ನೀವು ಆ ಕಡೆ ಹೋಗು, ಸಂವಿಧಾನ ಒಪ್ಪದೇ ಇರುವಲ್ಲ ನಮ್ಮ ಕಡೆ ಬಾ ಅಂತ ನಾವು ಆ ಕತೆ ಹೇಳಬೇಕು. ಆ ಕತೆ ಹೇಳಿದ್ರೆ ಎಲ್ಲರೂ ಬರ್ತಾರೆ ನಿಮ್ಮ ಜೊತೆಗೆ. ನೀವು ಹಿಂದೂ ಮುಸ್ಲಿಂ ಅಂತ ಹೇಳಿದ ತಕ್ಷಣ ಅರ್ಧ ಜನ ಸೈಲೆಂಟ್ ಆಗಿಬಿಡ್ತಾರೆ. ಒಂದೇ ಮಾತು, ಅದು ನಾನು ಬೇರೆ ಥರ ಹೇಳ್ತಾ ಇದ್ದೀನಿ. ಸಂವಿಧಾನ ಪರವಾಗಿ ನೀವಿದ್ದೀರಾ, ನಮ್ಮ ಜೊತೆಗೆ ಬಾ. ಸಂವಿಧಾನ ಪರವಾಗಿ ನೀ ಇಲ್ವಾ, ಆ ಕಡೆ ಹೋಗು. ನೀವು ಯಾವ ಸಮುದಾಯ ಅಂದ್ರೆ ನಮಗೆ ಯಾಸಿನ್ ಮಲ್ಪೆ ಅವರ ಸಾಹೇಬ್ರು ಹೇಳಿದ್ರಲ್ಲ, ಈ ಸಮಾಜದಲ್ಲಿ ಎಲ್ಲ ಯಾರ್ಯಾರೋ ಇದ್ದಾರೆ, ಕ್ರಿಮಿನಲ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರೆಲ್ಲ ಯಾರು ಸಂವಿಧಾನವನ್ನು ಒಪ್ಪುವುದಿಲ್ಲ. ಸೊ ಅವರೆಲ್ಲ ಆ ಕಡೆ ಹೋಗ್ಲಿ, ಸಂವಿಧಾನವನ್ನು ಒಪ್ಪುವವರು ನೀವೆಲ್ಲ ನಮ್ಮ ಕಡೆ ಬಾ ಅಂತ ನೀವು ಕರೆದ್ರೆ ಆವಾಗ ಇನ್ನೂ ಕೂಡ ಜನ ಆ ನರೇಟಿವಲ್ಲಿ ಬರ್ತಾರೆ. ಸೊ ಅದು ಒಂದು ನನ್ನ ರಿಕ್ವೆಸ್ಟ್. ಅವರು ಹೇಳುವ ಕತೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಈ ಕತೆ ನಾವು ಹೇಳೋದು ಬೇಡ. ನಾವು ಸಂವಿಧಾನ ಮುಂದೆ ಇಡೋಣ. ಸಂವಿಧಾನ, ಸಂವಿಧಾನ, ಸಂವಿಧಾನ. ನಾನಿವತ್ತು ಹೇಳ್ತಾ ಇದ್ದೀನಿ, ಭಾಳ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸಂವಿಧಾನ ಇಲ್ಲದೆ ಹೋದರೆ ನನಗೆ ಈ ಶರ್ಟ್ ಇಲ್ಲ, ಇದು ನನ್ನ ಪರಿಸ್ಥಿತಿ. ನನ್ನ ಶರ್ಟ್ಗೋಸ್ಕರ ನಾನು ಫೈಟ್ ಮಾಡಬೇಕಾ ಇಲ್ವಾ? ನಮ್ಮ ಮಕ್ಕಳ ಶರ್ಟ್ಗೋಸ್ಕರ ನಾನು ಫೈಟ್ ಮಾಡಬೇಕಾ ಇಲ್ವಾ? ಆವಾಗ ಸಂವಿಧಾನದಕ್ಕೋಸ್ಕರ ನಾವು ಫೈಟ್ ಮಾಡೋಣ, ಅದನ್ನು ಮುಂದೆ ಇಟ್ಟು ಇದನ್ನು ನಾವು ಒಡೆಯೋಣ. ಎರಡನೆಯದು, ಭಾಳ ಸಿಟ್ಟಿಂದ ಇದನ್ನು ಏನು ಮಾಡೋಕ್ಕಾಗಲ್ಲ. ಅವರಿಗೆ ಬೇಕು ನಾವು ಸಿಟ್ಟಾಗಬೇಕಂತ. ನಾವು ಸಿಟ್ಟಾಗಿ ಭಾಳ ಸ್ಯಾಡಾಗಿ ಕೂತ್ರೆ ಅವ್ರಿಗೆ ಅದೇ ಬೇಕು. ಸೊ ಭಾಳ ಸಿಟ್ಟಿಂದ ಇದು ಏನು ಆಗೋದಿಲ್ಲ. ನಾವು ಇದನ್ನು ಬಹಳ ಟ್ಯಾಕ್ಟಿಕಲ್ ಆಗಿ ಹೊಡೆಯಬೇಕು, ಬಹಳ ಸೆಲೆಬ್ರೇಷನ್ ಜೊತೆಗೆ ಹೊಡೆಯಬೇಕು, ಜೊತೆ ಜೊತೆಗೆ ಹೊಡೆಯಬೇಕು. ನಾವೆಲ್ಲ ಸೇ ಕೈ ಜೋಡಿಸಿ ನಿಂತರೆ ಅದಕ್ಕಿಂತ ಅವರಿಗೆ ದೊಡ್ಡ ದೊಡ್ಡ ಹೊಟ್ಟೆ ಉರಿ ಬೇರೆ ಏನೂ ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅವ್ರ ಹತ್ರ ಆರ್ಗ್ಯುಮೆಂಟ್ ನೀವು ಮಾಡ್ಬೋದು, ಅವ್ರು ಅರ್ಧ ಗಂಟೆ ಮಾಡ್ತಾರೆ, ಆದರೆ ಕೇಳುವುದಿಲ್ಲ. ಆದರೆ ಏನು ಮಾಡದೆ ನಾವೆಲ್ಲ ಒಟ್ಟಿಗೆ ಕೈ ಜೋಡಿಸಿ ನಿಂತರೆ ಅದು ಅವರಿಗೆ ತಾಳಕ್ಕಾಗಲ್ಲ. ಸೊ ಅವರಿಗೆ ನೀವು ಇರಿಟೇಟ್ ಮಾಡ್ಬೇಕಂತ ಅಂದ್ಕೊಂಡ್ರೆ ಎಲ್ಲ ನಾವು ಕೈ ಜೋಡಿಸುವ, ಸೆಲೆಬ್ರೇಟ್ ಮಾಡುವ ಪರಿಸ್ಥಿತಿ ರೆಡಿ ಮಾಡೋಣ. ಈ ಥರ ಈವೆಂಟ್ಸ್ ನಾನು ಯಾಸಿನ್ ಮಲ್ಪೆ ಸಾಹೇಬ್ರ ಹತ್ರ ಮತ್ತೆ ಒಂದು ವಿನಂತಿ, ಈ ಥರ ಈವೆಂಟ್ಸ್ ಸಂವಿಧಾನ ಮೇಲೆ, ನಮ್ಮ ನಮ್ಮ ಏಕತೆ ಮೇಲೆ, ನಮ್ಮ ಒಂದು ಡೈವರ್ಸಿಟಿ ಮೇಲೆ, ಭಾರತೀಯ ಕಲ್ಚರ್ ಮೇಲೆ ನಾವು ಪದೇ ಪದೇ ಮಾಡೋಣ, ಪದೇ ಪದೇ ಮಾಡೋಣ. ಅದು ಅದು ಮಾಡದೇನೆ ಈ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಅದು ನಾವು ಅಷ್ಟು ಸೆಲೆಬ್ರೇಟ್ ಮಾಡದೆ ಬಿಟ್ಟೇ ಇದು ಪರಿಸ್ಥಿತಿ ಆಗಿಬಿಟ್ಟಿದೆ. ಸೊ ಅದು ನಾವು ಪದೇ ಪದೇ ಸೆಲೆಬ್ರೇಟ್ ಮಾಡೋಣ. ನಮ್ಮ ಭಾರತ ದೇಶದಲ್ಲಿ ಹೇಳಲಿಕ್ಕೆ ಸಾಕಷ್ಟು ಕತೆಗಳಿದ್ದಾವೆ. ಈವನ್ ನಮ್ಮ ನಮ್ಮ ಸ್ವತಂತ್ರ ಹೋರಾಟ ತಗೊಂಡ್ರೆ ಕತೆಗಳಾಗಿ ಹೇಳಬಹುದು. ಇವತ್ತು ಎಷ್ಟು ಕತೆಗಳನ್ನ ನಾವು ಹೇಳ್ತಾ ಇದ್ದೀವಿ? ಏನೂ ಹೇಳ್ತಾ ಇಲ್ಲ, ನಮಗೆ ಗೊತ್ತಿಲ್ಲ ಎಷ್ಟು ತ್ಯಾಗಗಳು ಈ ಈ ಭೂಮಿಯಲ್ಲಿ ಆಗಿದೆ, ಈ ಊರಲ್ಲಿ ಆಗಿದೆ, ನಮಗೆ ಗೊತ್ತಿಲ್ಲ. ಆದರೆ ಈ ಕತೆಗಳೆಲ್ಲ ನಾವು ಮಕ್ಕಳಿಗೆ ಹೇಳಬೇಕು, ನಮಗೆ ನಾವು ಹೇಳ್ಕೋಬೇಕು. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಒಳ್ಳೆಯ ಒಂದು ಒಂದು ಸೆಲೆಬ್ರೇಷನ್ ಜೊತೆಗೆ, ಒಂದು ಯೂನಿಟಿ ಜೊತೆಗೆ ನಾವು ಇದನ್ನು ಫೈಟ್ ಮಾಡಬೇಕು. ಸಿಟ್ಟಾಗಿ ಸ್ಯಾಡಾಗಿ ಒಂದು ಕಡೆ ಕೂರಬಾರ್ದು. ಲಾಸ್ಟ್ ನಾವು ಇದುವರೆಗೆ ಬಹಳ ಲಾಜಿಕಲ್ ಆಗಿಬಿಟ್ಟಿದ್ವಿ. ಐದು ಐವತ್ತು ವರ್ಷದಲ್ಲಿ ಓದಿ ಓದಿ ಲಾಜಿಕಲ್ ಆಗಿಬಿಟ್ಟಿದ್ವಿ. ಇನ್ನು ಮುಂದೆ ಸ್ವಲ್ಪ ನಾವು ಕಲ್ಚರಲ್ ಆಗಿ ಮಾಡಬೇಕು. ಈಗ ಕಲ್ಚರನ್ನು ನಾವು ಬಿಟ್ಬಿಟ್ಟಿದ್ದೀವಿ. ಕಲ್ಚರನ್ನು ಕೈಗೆ ತಗೊಳ್ಬೇಕು, ಆರ್ಟನ್ನು ಕೈಯಲ್ಲಿ ತಗೊಳ್ಬೇಕು, ಮ್ಯೂಸಿಕ್ಕನ್ನು ಕೈಯಲ್ಲಿ ತಗೋಬೇಕು, ನಾವು ಬರೆಯಬೇಕು, ಕವನಗಳು ಬರೆಯಬೇಕು. ಸೊ ಅದೆಲ್ಲ ನಾವು ಮಾಡಿದರೆ ಮಾತ್ರ ನಮ್ಮ ಮೆಸೇಜನ್ನು ಸ್ಪ್ರೆಡ್ ಆಗ್ತದೆ. ಸೊ ಇದೆಲ್ಲ ನಾವು ಆಕ್ಟಿವ್ ಆಗಿ ಮಾಡೋಣ. ಸೈಲೆನ್ಸ್ is the biggest, ನಾನು ಒಪ್ತೀನಿ ನಮ್ಮ ಪುರುಷೋತ್ತಮ್ ಸಾಹೇಬ್ರ ಜೊತೆಗೆ, ಸೈಲೆನ್ಸ್ ಆಗಿರುವುದೇ ಬಿಗ್ಗೆಸ್ಟ್ ದೇಶದ್ರೋಹ. ಈಗ ಇದೆಲ್ಲ ನಡೆಯುವಾಗ ಸೈಲೆಂಟಾಗಿ ನೋಡ್ಕೊಂಡಿರ್ತೀವಲ್ಲ, ಅದಕ್ಕಿಂತ ದೊಡ್ಡ ದೇಶದ್ರೋಹ, ನಮ್ಮ ಕುಟುಂಬಕ್ಕೆ ನಾವು ಮಾಡುವ ದ್ರೋಹ ಬೇರೆ ಏನೂ ಇಲ್ಲ. ಸೊ ಹಾಗಾಗಿ ಈ ಕೆಲಸ ನಾವು ಇವರನ್ನು ಎದುರಿಸಬೇಕಾಗ್ತದೆ, ಓಪನ್ ಆಗಿ ಎದುರಿಸಬೇಕಾಗ್ತದೆ. ಆದರೆ ಎದುರಿಸುವಾಗ ನಮ್ಮ ಕೂಗು ಹೇಗಿರಬೇಕಾದ್ರೆ ಸಂವಿಧಾನ ಕಡೆ ನೀವು ಬನ್ನಿ ಅಂತ ಕೂಗಬೇಕು. That is the only thing. ಆವಾಗ ಬಹಳ ಜನ, ಬಹಳ ಯುವಕರು, ಇವತ್ತು ನಾನು ಹೇಳ್ತೀನಿ, ಬಹಳ ಯುವಕರು ಇವತ್ತು ಅವರಿಗೆ ರಿಯಲೈಸ್ ಆಗಿದೆ, ಇದೆಲ್ಲ ಏನು ಇಲ್ಲ, ಇದು ವರ್ಕೌಟ್ ಆಗಬೇಕು ವಿಷಯನೇ ಇಲ್ಲ, ನಮ್ಮ ಬದುಕಿಗೆ ಏನು ಮಾಡ್ತಾ ಇಲ್ಲ ಅಂತ ಅವ್ರಿಗೆ ವರ್ಕೌಟ್ ಆಗಿಬಿಟ್ಟಿದೆ. ಲೋಕಸಭಾ ಎಲೆಕ್ಷನ್ ನಾನೇ ಕಾಂಗ್ರೆಸ್ಗೆ ಅಲ್ಲಿ ವಾರ್ ರೂಮ್ ಚೇರ್ಮನ್ ಆಗಿದೆ. ಎಲೆಕ್ಷನ್ ನಡೆಯುವಾಗ ಎರಡು ತಿಂಗಳ ಮುಂಚೆ ಕೂಡ ಎಲ್ಲ ಏನು ಹೇಳ್ತಿರು ಗೊತ್ತಾ, ಸರ್ ಈ ಅಯೋಧ್ಯೆ ಟೆಂಪಲ್ ಬಂದರೆ ಎಲ್ಲ ಮುಗೀತದೆ ಸರ್, ಎಲ್ಲ ಮುಗಿತದೆ, ಅವರೇನು ಒಂದು ಟೆಂಪಲ್ ಇನಾಗ್ರೇಟ್ ಮಾಡಿ ಮುಗಿಸ್ಬಿಡ್ತಾರೆ ಅಂತ ಹೇಳಿದ್ರು. ಆ ಅಯೋಧ್ಯದಲ್ಲೇ ಸೋತರು. ಇದರಿಂದ ಏನು ನಮಗೆ ಮೆಸೇಜ್ ಏನು? ಆ ಅಯೋಧ್ಯದಲ್ಲೇ ಸೋತರು ಅವರು. ಸೊ ಹಾಗಿರುವಾಗ ಜನರಿಗೆ ಅವರ ಹೊಟ್ಟೆಪಾಡು, ಅವರ ಬದುಕು, ಅದರ ಬಗ್ಗೆ ಸರಿಯಾಗಿ ನಾವು ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾರೆ. ಅವ್ರ ಜೊತೆಗೆ ನಾವು ನಿಲ್ಲಬೇಕು. ಮತ್ತು ನಮ್ಮ ನರೇಟಿವನ್ನು ನಾವು ಕರೆಕ್ಟಾಗಿ ಸೆಟ್ ಮಾಡಿ ಜನರ ಒಂದು ಇದರ ಮೇಲೆ ತಗೊಂಡೋಗ್ಬೇಕು. ಲಾಸ್ಟ್ ಇನ್ನೊಂದು ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ. ಈ ಮೈನ್ ಸ್ಟ್ರೀಮ್ ಪಾಲಿಟಿಕ್ಸನ್ನು ಇಗ್ನೋರ್ ಮಾಡಬಾರ್ದು. ನಮಗೆ ಅದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ. ಮೈನ್ ಸ್ಟ್ರೀಮ್ ಪಾಲಿಟಿಕ್ಸ್ ಅಂದರೆ ಅದು ಗಲೀಜು, ಅದು ಅದರ ಹತ್ರ ಹೋಗಬಾರ್ದು, ನಾವೆಲ್ಲ ಸೆಪ್ರೇಟ್ ಆಗಿರಬೇಕು, ಎನ್ ಜಿ ಒ ಇರಬೇಕು ಅಂತ ಒಂದು ಐಡಿಯಾ ಇದೆ. ಅದನ್ನು ಕೂಡ ನಾವು ಚೇಂಜ್ ಮಾಡಿ ಯುವಕರನ್ನು ಮೈನ್ ಸ್ಟ್ರೀಮ್ ಪಾಲಿಟಿಕ್ಸ್ ತರಬೇಕು. ಯಾರು ಒಳ್ಳೆಯವರೇ ಬರದೇ ಇದ್ದರೆ ಮತ್ತೆ ಹೇಗೆ ಒಳ್ಳೇದು ನಡೀತದೆ? ಇದನ್ನು ನಾವು ಅರ್ಥ ಮಾಡಿಕೊಂಡು ಮುಂದೆ ನಾವು ಅಟ್ಲೀಸ್ಟ್ ನಮ್ಮವರು ಯಾರಾದರೂ ಇರ್ತಾರೆ, ನಮ್ಮ ಹುಡುಗರು ಪೊಲಿಟಿಕಲಿ ಆಕ್ಟಿವ್ ಇರ್ತಾರೆ, ಅವರನ್ನೇ ಡಿಸ್ಕರೇಜ್ ಮಾಡಬೇಡಿ. ಅವರನ್ನು ಮುಂದೆ ಹೋಗಲಿಕ್ಕೆ ನೀವು ಅವರನ್ನು ಸಪೋರ್ಟ್ ಮಾಡಿ, ಸಮುದಾಯವಾಗಿ ಸಪೋರ್ಟ್ ಮಾಡಿ. ಈವನ್ ಮುಸ್ಲಿಂ ಸಮುದಾಯಕ್ಕೆ ಹೇಳ್ತೀನಿ, ಭಾಳ ಜನ ನಮಗೆ ರೆಪ್ರೆಸೆಂಟೇಷನ್ ಬೇಕಾಗ್ತದೆ. ಇನ್ನೂ ಸ್ಟ್ರಾಂಗ್ ಯಂಗ್ಸ್ಟರ್ಸ್ ಈ ಮೈನ್ ಸ್ಟ್ರೀಮ್ ಪೊಲಿಟಿಕಲ್ ಪಾರ್ಟೀಸ್ ಒಳಗಡೆ ಬರಬೇಕು. ಈ ಪಾರ್ಟಿ ಆ ಪಾರ್ಟಿ ಅಂತಲ್ಲ, ಯಾವುದೇ ಸೆಕ್ಯುಲರ್ ಪಾರ್ಟಿ ಇರಲಿ, ಆ ಪಾರ್ಟಿ ಒಳಗಡೆ ಬರಲಿ, ಅವ್ರು ಕೆಲಸ ಮಾಡಲಿ. ಆವಾಗ ಮಾತ್ರ ನಾವು ಪವರನ್ನು ಎಥಿಕಲ್ ಆಗಿ ಮ್ಯಾನೇಜ್ ಮಾಡಬಹುದು. ಅಷ್ಟು ಹೇಳಿ ಈ ಪ್ರಶಸ್ತಿಗೆ ನಾನು ಧನ್ಯವಾದ ಕೊಡ್ತೀನಿ. ಮತ್ತು ಈ ಏನು ಇಪ್ಪತ್ತು ಸಾವಿರ ರೂಪಾಯಿ ನಾನು ನಮ್ಮ ಮುಸ್ಲಿಂ ಒಕ್ಕೂಟ ಮುಂದಿನ ಕೆಲಸಕ್ಕೆ ನಾನು ಅವರಿಗೆ ಅವರಿಗೆ ಕೊಡ್ತಾ ಇದ್ದೀನಿ.